Agni, forever on fire.
ಕೇಂದ್ರದ ಬಿಜೆಪಿಯವರು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳ ಹೆಸರಿಗೆ ಕಳಂಕ ತರೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಇವತ್ತು ವಾಲ್ಮೀಕಿ ಹಗರಣದಲ್ಲಿ ಬಿ ಕಲ್ಲೇಶ್ ಅವರು ಇವಾಗ social welfare department additional director ಆಗಿದ್ದಾರೆ. ಅವಾಗ ಎಸ್ ಟಿ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ರು. ಅವ್ರನ್ನ ಇ ಡಿ ಅಫಿಷಿಯಲ್ಸ್ ಎನ್ಕ್ವೈರಿ ಕರೀತಾರೆ ಕಲ್ಲೇಶ್ ಅವ್ರನ್ನ. ಎನ್ಕ್ವೈರಿ ಕರೆದು ಹದಿನೇಳು ಕ್ವಶನ್ಸ್ ಕೊಡ್ತಾರೆ ಕಲ್ಲೇಶ್ ಅವ್ರಿಗೆ. ಕಲ್ಲೇಶ್ ಅವರು ಈ ಹದಿನೇಳು ಕ್ವಶನ್ಗೂ ನಮ್ಗೆ ಆನ್ಸರ್ ಮಾಡಿ ಅಂತ. ಆವಾಗ ಕಲ್ಲೇಶ್ ಅವರು ಹದಿನಾಲ್ಕು ಕ್ವಶನ್ಗೆ ಆನ್ಸರ್ ಮಾಡಿ ಇನ್ನು ಮೂರು ಕ್ವಶನ್ಗೆ ಸರ್ ನನಗೆ ಕೆಲವು ಫೈಲ್ಸು ಜೂನಿಯರ್ ಅಫಿಷಿಯಲ್ ಸಪೋರ್ಟ್ ತಗೊಂಡು ರಿಪ್ಲೈ ಕೊಡ್ತೀನಿ ಅಂತಾರೆ. ಆವಾಗ ಮನೋಜ್ ಮಿಟ್ಟಲ್ ಅಂಡ್ ಮುರಳಿ ಕನ್ನನ್ ಅಂತ ಇವರಿಬ್ರು E D officers, Manoj Mittal and Murali Kannan ಅಂತ. ಆಗ ಮಿಟ್ಟಲ್ ಅನ್ನೋ ಇ ಡಿ ಆಫೀಸರು ಬಿ ಕಲ್ಲೇಶ್ ಅವ್ರಿಗೆ ಹೇಳ್ತಾರೆ, ನೀನ್ ಸಿ ಎಂ ಹೆಸರು ಹೇಳ್ಬೇಕು, ಸಿ ಎಂ ಇಂದ ಪ್ರೆಷರ್ ಇದೆ ಅಂತ ಹೇಳಬೇಕು, ನಮಗ್ ಬರ್ಕೊಡ್ಬೇಕು, ನೀನ್ ಬರ್ಕೊಡ್ಲಿಲ್ಲ ಅಂದ್ರೆ ನಿನಗೆ ಎರಡು ವರ್ಷ ಬೇಲ್ ಸಿಗದಂಗ್ ಮಾಡ್ತೀವಿ, ನಿನಗೆ ಏಳು ವರ್ಷ ಶಿಕ್ಷೆ ಆಗಂಗ್ ಮಾಡ್ತೀವಿ ಅಂತ ಮಿಟ್ಟಲ್ ಅನ್ನೋ ಇ ಡಿ ಅಫಿಷಿಯಲ್ಲು ಕಲ್ಲೇಶ್ ಅವ್ರಿಗೆ ಥ್ರೆಟನ್ ಹಾಕ್ತಾರೆ. ಅವಾಗ ಕಲ್ಲೇಶ್ ಅವರು ವಿಲ್ಸನ್ ಗಾರ್ಡನ್ ಪೊಲೀಸ್ ಸ್ಟೇಷನ್ ಅಲ್ಲಿ ಇದ್ರ ಬಗ್ಗೆ ಎಫ್ ಐ ಆರ್ ಮಾಡ್ತಾರೆ. ಇದು ಎಫ್ ಐ ಆರ್ ಕಾಪಿಯಲ್ಲಿ ಉಲ್ಲೇಖ ಆಗಿರೋದು. ನಾನು ಸೆಂಟ್ರಲ್ ಬಿಜೆಪಿ ಲೀಡರ್ಶಿಪ್ಗೆ ಒಂದು ಕ್ವಶನ್ ಕೇಳ್ತೀನಿ, ಒಬ್ಬ ಅಹಿಂದ ನಾಯಕ ಯಶಸ್ವಿ ಮುಖ್ಯಮಂತ್ರಿ ಆಗೋದು ನಿಮಗಿಷ್ಟ ಇಲ್ವಾ? ಒಬ್ಬ ಅಹಿಂದ ನಾಯಕ ಹದಿನೈದು ಬಡ್ಜೆಟ್ ಮಂಡಿಸಿರೋದು ದೇಶದ ಇತಿಹಾಸದಲ್ಲಿ ಎಲ್ಲಾದ್ರೂ ಇದೆಯಾ? ಸಿದ್ದರಾಮಯ್ಯ ಸಾಹೇಬ್ರು ಕ್ಲೀನ್ ಸ್ಲೇಟ್, ಭ್ರಷ್ಟಾಚಾರ ಅನ್ನೋ ಪದ ಅವ್ರಿಗೆ ಗೊತ್ತಿಲ್ಲ, ಅವ್ರ ಡಿಕ್ಷನರಿಯಲ್ಲೂ ಇಲ್ಲ. ಅಂತ ಪ್ರಾಮಾಣಿಕ ವ್ಯಕ್ತಿಯ ಹೆಸರಿಗೆ ಕಳಂಕ ತರಬೇಕು ಅಂತ ಬಿಜೆಪಿ ಅವರು ಟ್ರೈ ಮಾಡ್ತಿದ್ದಾರೆ. ನಾನು ಬಿಜೆಪಿ ಅವ್ರಿಗೆ ಹೇಳ್ತೀನಿ, ನಿಮಗೆ ಸ್ಟ್ರೈಟ್ ಫೈಟ್ ಮಾಡೋ ದಮ್ಮು ತಾಕತ್ತು ಇಲ್ಲ. ಐಡಿಯಾಲಜಿಕಲಿ ಫೈಟ್ ಮಾಡಕ್ ನೀವು ಯಾರೂ ರೆಡಿ ಇಲ್ಲ. ವೈಯಕ್ತಿಕ ತೇಜೋವಧೆಗೆ ಇಳಿತೀರಾ, ಈ ತರ ಹೆಸರಿಗೆ ಕಳಂಕ ತರಕ್ ಪ್ರಯತ್ನ ಪಡ್ತೀರಾ. ಇಡಿನ ಐ ಟಿನ ದುರ್ಬಳಕೆ ಮಾಡಿಕೊಂಡು ಇವತ್ತು ನೂರ ಎಪ್ಪತ್ತೈದು ಇಡಿ ಕೇಸಸ್ ಅಲ್ಲಿ ನೂರ ಇಪ್ಪತ್ತೈದು ಕೇಸು congress ಅವ್ರ ಮೇಲೇನೆ ಇದೆ. I want to challenge the central leadership of the B J P. You people have a don't don't have a guts to touch the the even single hair of the honourable C M Siddaramaiah ji. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಅವರು ಒಂದು ಕೂದಲನ್ನ ಟಚ್ ಮಾಡೋ ತಾಕತ್ ಕೂಡ ಸೆಂಟ್ರಲ್ ಬಿಜೆಪಿ ಅವ್ರಿಗಿಲ್ಲ. ಮಾನ ಮರ್ಯಾದೆ ಇದ್ರೆ ನಮ್ಮ ಜೊತೆ ಸ್ಟ್ರೈಟ್ ಆಗಿ ಫೈಟ್ ಮಾಡಿ, ಐಡಿಯಾಲಜಿಕಲಿ ಫೈಟ್ ಮಾಡಿ. Thank you sir.
Sir, ಈಗ ನೀಟ್ ವಿಚಾರ, ಸೊ ನೀಟ್ ಕೂಡ ಈಗ ಅಸೆಂಬ್ಲಿಲಿ ತರಬೇಕು ಅನ್ನೋಂಥದ್ದು, ತಮಿಳ್ನಾಡಲ್ಲಿ ಯಾವ ರೀತಿ ಮಾದರಿ ಇದೆ ಅದನ್ನು ಕೂಡ ಕರ್ನಾಟಕದಲ್ಲಿ ಅದೇ ಮಾದರಿ ತರಬೇಕು ಅನ್ನೋಂಥದ್ದು ಕೂಡ ಚರ್ಚೆ ಆಗ್ತಾ ಇದೆ.
ಹಾ ಎಸ್ ಸರ್. ಸರ್ ನಿಮಗೆ ನೀಟ್ ಬಗ್ಗೆ ಸ್ವಲ್ಪ ಬ್ಯಾಕ್ಗ್ರೌಂಡ್ ಹೇಳ್ಬಿಡ್ತೀನಿ. Actually before two thousand thirteen ಸಂಬಂಧಪಟ್ಟ ಸ್ಟೇಟ್ ಅವರೇ ಸಿ ಇ ಟಿ ಮಾಡ್ತಾ ಇದ್ರು ಸರ್. ಅಂದ್ರೆ ಸಿ ಇ ಟಿ ಹೆಂಗೆ ಅಂದ್ರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಎಕ್ಸಾಮ್ ನಡೆಸಿ ಆ ಮಾರ್ಕ್ಸ್ನ ಮತ್ತೆ ಬೋರ್ಡ್ ಮಾರ್ಕ್ಸ್ನ ತಗೊಂಡು ಸೀಟ್ ಕೊಡ್ತಾ ಇದ್ರು. ಬಟ್ ಟೂ ತೌಸಂಡ್ ತರ್ಟೀನ್ ಅಲ್ಲಿ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ, ಏನು ಯೂನಿಫೈಡ್ ಎಕ್ಸಾಮ್ ಬರೀರಿ. ಇವತ್ತು ಯಾಕೆ ನೀಟ್ ತಂದ್ರು, ಅದ್ರ ಉದ್ದೇಶ ಏನಾಗಿತ್ತು ಅಂದ್ರೆ, ಇವತ್ತೊಬ್ಬ ಹುಡುಗ ಬೇರೆ ಬೇರೆ ಎಂಟ್ರೆನ್ಸ್ ಅಂದ್ರೆ ಇಂಡಿಯಾದಲ್ಲಿ ಮೊದಲು ಟೂ ತೌಸಂಡ್ ತರ್ಟೀನ್ಗಿಂತ ಮುಂಚೆ ಸರಿಸುಮಾರು ನೂರ ಎಂಬತ್ತು ಎಂಟ್ರೆನ್ಸ್ ಬರೀಬೇಕಾಗಿತ್ತು sir. For example Vellore C E T ಬರೀಬೇಕಾಗಿತ್ತು, ಕಾಮೆಡ್ಕೆ ಬರೀಬೇಕಾಗಿತ್ತು, ಸಿ ಇ ಟಿ ಬರೀಬೇಕಾಗಿತ್ತು, ಎ ಪಿ ಎಂ ಟಿ ಅಂತ ಇತ್ತು, ಪಿ ಎಂ ಪಿ ಡಿ ಅಂತ ಇತ್ತು, ಮತ್ತೆ ಬನಾರಸ್ ಯೂನಿವರ್ಸಿಟಿದೊಂದು ಎಂಟ್ರೆನ್ಸ್ ಎಕ್ಸಾಮ್ ಇತ್ತು, ಏಮ್ಸ್ಗೆ ಸಪ್ರೇಟ್ ಇತ್ತು, ಜಿಪ್ಮರ್ಗ್ ಸಪ್ರೇಟ್ ಇತ್ತು. ಸೊ ಒಬ್ಬ ಹುಡುಗ ಅಷ್ಟು ಎಕ್ಸಾಮ್ಸ್ನ ಬರೆಯೋಕ್ಕೆ ಈಗ ಜಿಪ್ಮರ್ಗ್ ಹೋಗ್ಬೇಕು ಅಂದ್ರೆ ಅದಕ್ಕೊಂದು ಎಕ್ಸಾಮ್, ಏಮ್ಸ್ಗೊಂದು ಎಕ್ಸಾಮ್, ಸಿ ಇ ಟಿಗೊಂದು, ಕಾಮೆಡ್ಕೆಗೊಂದು, ಹಿಂಗೆ ತುಂಬ ಎಕ್ಸಾಮ್ಸ್ ಬರೆಯೋಕ್ಕೆ ಸ್ಟ್ರಗಲ್ ಮಾಡ್ತಿದ್ರು. ಆವಾಗ ಸುಪ್ರೀಂ ಕೋರ್ಟು ಒಂದು ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟ್ ಕೊಡ್ತು, ಒಂದೇ ಎಕ್ಸಾಮ್ ಮಾಡೋಣ, ನೀವು ಆ ರ್ಯಾಂಕ್ನ ಇಟ್ಕೊಂಡು ಯಾವ್ದಕ್ಕೆ ಬೇಕಾದ್ರೂ ಹೋಗಿ ಅಂತೇಳಿ ಆವಾಗ ಏಮ್ಸ್ನ, ಜಿಪ್ಮರ್ನ ಸೆಪರೇಟ್ ಎಂಟ್ರೆನ್ಸ್ನ ಕ್ಯಾನ್ಸಲ್ ಮಾಡಿ ತಂದ್ರು. ಆದರೆ ಫೋರ್ಟೀನ್ ಫಿಫ್ಟೀನಲ್ಲಿ ನೀಟ್ ನಡೀಲಿಲ್ಲ. ಮತ್ತೆ ತಮಿಳ್ನಾಡವ್ರು ಹೋದ್ರು, ಅವರು ಸ್ಟೇ ತಂದರು, ಆಗಲಿಲ್ಲ. ಸಿಕ್ಸ್ಟೀನಲ್ಲಿ ಆಯಿತು. ಮತ್ತೆ ಸಿಕ್ಸ್ಟೀನಲ್ಲಿ ನೀಟ್ ಬರೀಲೇಬೇಕು ಅಂತ supreme court land mark judgment ಕೊಡ್ತು. ಅವಾಗ ಫೇಸ್ ಒನ್ ಫೇಸ್ ಟೂ ಅಂತ ಮಾಡಿ ಆ ವರ್ಷ ಮತ್ತೆ ಸಿ ಇ ಟಿ ಎಕ್ಸಾಮಲ್ಲೇ ಸೀಟ್ ಅಲಾಟ್ ಮಾಡ್ತು. ಫೈನಲಿ ಸುಪ್ರೀಂ ಕೋರ್ಟ್ ಸೆವೆಂಟೀನಲ್ಲಿ ಒಂದು ಕನ್ಕ್ಲೂಷನ್ಗೆ ಬಂತು. ಸೊ ತುಂಬ ಎಕ್ಸಾಮ್ಸ್ ಬರೆಯೋದು ಕಷ್ಟ ಆಗುತ್ತೆ, ನೀಟ್ ಎಕ್ಸಾಮ್ ಇರಲಿ ಅಂತ. ಇದು background of the NEET entrance exam in India. But ಈಗ ಸಂಬಂಧಪಟ್ಟ ಸ್ಟೇಟ್ ಅವರು ಮಾಡಿದ್ರು ಅದಕ್ಕೆ welcome ಇದೆ. ನೀಟ್ ಇದ್ದಿದ್ರು ನಾನೊಂದು ನೀಟ್ ಫ್ಯಾಕಲ್ಟಿಯಾಗಿ ಟೀಚರ್ ಆಗಿ ಹೇಳೋದು, any gov any decision from the respective government, ಆ ಸರ್ಕಾರಗಳು ಏನೇನು ತೀರ್ಮಾನ ತಗೊಳುತ್ತೋ ಅದಕ್ಕೆ ಎಲ್ಲರೂ ಬದ್ಧವಾಗಿರ್ತೀವಿ. ನೋಡಿ, ಈಗ ನೀಟ್ ಕ್ಯಾನ್ಸಲ್ ಆಗಿ ಸ್ಟೇಟ್ ಸಿ ಇ ಟಿ ಬಂತು ಅನ್ಕೊಳ್ಳಿ, ಹುಡುಗರು ಅದಕ್ಕೆ ಬರೀತಾರೆ, ಅದಕ್ಕೂ ಪ್ರಿಪೇರ್ ಆಗೇ ಬರೀಬೇಕಲ್ಲ, ಅದಕ್ಕೂ ಪ್ರಿಪೇರ್ ಆಗೇ ಬರೀಬೇಕಲ್ಲ. ಆದರೆ ಸಪರೇಟ್ ಎಕ್ಸಾಮ್ ನಡೆಸಿದಾಗ ಸ್ಟೇಟ್ಗಳು ಪ್ರಾಬ್ಲಮ್ ಏನಾಗುತ್ತೆ ಅಂದರೆ, ಈಗ ಅವಾಗ ಹುಡುಗರು ಏಮ್ಸ್ಗೆ ಹೋಗ್ಬೇಕು ಅಂದರೆ ಏಮ್ಸ್ಗೆ ಒಂದು ಎಕ್ಸಾಮ್ಗೆ ಹೋಗ್ಬೇಕಾ, ಎರಡು ಸಾವಿರ ರೂಪಾಯಿ ಅಪ್ಲಿಕೇಶನ್ ಫೀಸು. ಜಿಪ್ಮರ್ಗೆ ಒಂದು ಎಕ್ಸಾಮ್ ಬರೀಬೇಕಾ, ಕಾಮೆಡ್ಕೆಗೆ ಒಂದು ಬರೀಬೇಕಾ, ಎ ಟ್ರಿಪಲ್ಗೆ ಒಂದು ಬರೀಬೇಕಾ, ಜೆ ಇಗೆ ಒಂದು ಬರೀಬೇಕಾ. ಕನಿಷ್ಠ ಅಂದರೆ ನಮ್ಮ ಹುಡುಗರು ಇಪ್ಪತ್ತು ಇಪ್ಪತ್ತೈದು ಎಕ್ಸಾಮ್ ಬರೀಬೇಕು. ಸೆಕೆಂಡ್ ಪಿ ಯು ಸಿ ಮುಗಿದ್ಮೇಲೆ ಒಂದು ತಿಂಗಳು ಎಕ್ಸಾಮ್ ಬರ್ಕೊಂಡೆ ಕುತ್ಕೊಂಡ್ರೆ ಅದು ಸಮಸ್ಯೆ ಆಗುತ್ತೆ. ನಾನು ಟೀಚರಾಗಿ ಮಾತಾಡ್ತಿದ್ದೀನಿ, ಬಟ್ ಅದರ್ವೈಸ್ ನಮ್ಮ ಸ್ಟೇಟ್ ಗೌರ್ಮೆಂಟು ಏನು ಡಿಸಿಷನ್ ತಗೊಳುತ್ತೋ as a member of legislative assembly ನಾನು ಆ ಡಿಸಿಷನ್ಗೆ ಬದ್ಧವಾಗಿರ್ತೀನಿ. And it's all up to the Supreme Court. ನೋಡಿ, ಈಗ ನೀಟ್ ಸ್ಕ್ಯಾಮ್ ನಡೀತಿದೆ. ಮೊನ್ನೆ two days back centre wise result ಕೊಟ್ಟಿದ್ದಾರೆ, ಸೆಂಟರ್ ವೈಸ್ ರಿಸಲ್ಟ್ ಕೊಟ್ಟಿದ್ದಾರೆ. ಈಗ ಸಿ ಬಿ ಐ ಕೆಲವ್ರನ್ನ ಅರೆಸ್ಟ್ ಮಾಡಿದೆ. ಈಗ ನೋಡಿ, ಒಬ್ಬರು ಕೂಡ ಸೆವೆನ್ ಟ್ವೆಂಟಿ ಬರಲಿಲ್ಲ. ನಮ್ಮ ಸೌತಲ್ಲಿ ಜನರಲ್ ಆಗಿ ಸ್ಕ್ಯಾಮ್ ಆಗಿಲ್ಲ ಸರ್, ನಾರ್ತಲ್ಲಿ ಕೆಲವು ಕಡೆ ಆಗಿದೆ. ಈಗ ಅದನ್ನ ಸಿ ಬಿ ಅವ್ರು ಪತ್ತೆ ಹಚ್ತಾರೆ, ಖಂಡಿತವಾಗೂ ಅವ್ರು ಬಿಡೋದೇ ಇಲ್ಲ. ಟೂ ತೌಸಂಡ್ ಫಿಫ್ಟೀನಲ್ಲೂ ಇದೇ ಥರ ಮಾಸ್ ಕಾಪಿ ಆಗಿತ್ತು. ಏನು ಅಂದರೆ ಕೆಲವರು ಏರ್ ಪಿನ್ಸಲ್ಲೆಲ್ಲ ಕ್ಯಾಮ್ರಾ ಇಟ್ಕೊಂಡೋಗಿ ಕ್ವಶನ್ ಪೇಪರ್ನ ಆಚೆ ಕಳಿಸಿ ಆವಾಗ supreme court land mark judgment ಕೊಟ್ಟಿತ್ತು. ಎನಿಹೌ, ನೀಟ್ ಪರೀಕ್ಷೆ ಬಗ್ಗೆ ನಮ್ಮ ರಾಜ್ಯ ಸರ್ಕಾರ ಏನೇ ತೀರ್ಮಾನ ತಗೊಂಡ್ರು ನಾವು ಅದಕ್ಕೆ ಬದ್ಧವಾಗಿರ್ತೀವಿ ಸರ್.